ಸ್ವಲ್ಪ ದಿನದಿಂದೆ ಥೈರಾಯ್ಡ್ ಬಗ್ಗೆ ಒಂದು ವಿಡಿಯೋ ಮಾಡಿದೆ, ಅದು ನೋಡಿಲ್ಲ ಅಂದ್ರೆ ನೋಡಿ ಆಯ್ತಾ. ಈ ವಿಡಿಯೋ ಬಂದು ಎಸ್ಪೆಷಲಿ ಹೈಪೋಥೈರಾಯ್ಡ್ ಬಗ್ಗೆ. ಸಡನ್ ಆಗಿ ಯಾರಿಗಾದ್ರೂ ಹೈಪೋಥೈರಾಯ್ಡ್ ಬಂತು ಅಂತಂದ್ರೆ, ವ್ಯಾಲ್ಯೂಸ್ ಬಾರ್ಡರ್ ಅಲ್ಲಿ ಇತ್ತು ಅಂತಂದ್ರೆ ರಿವರ್ಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ರಿವರ್ಸ್ ಮಾಡ್ಬೋದು. ಅದೇ ರೀತಿ ತುಂಬಾ ವರ್ಷದಿಂದ ಯಾರು ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದಿದ್ದು ನಾರ್ಮಲ್ ವ್ಯಾಲ್ಯೂಸ್ ರೇಂಜ್ಗೆ ನಾವು ತರ್ಬೋದಾ ಅಂತ ಕೇಳಿದ್ರೆ ಖಂಡಿತ ತರ್ಬೋದು. ಪ್ರಯತ್ನ ಪಟ್ರೆ ನೀವು ಕೂಡ ರಿವರ್ಸ್ ಮಾಡ್ಬೋದು. ಆದ್ರೆ ಆ ಪ್ರಾಸೆಸ್ಸು ಆರು ತಿಂಗಳು ತಗೋಬೋದು, ಒಂದು ವರ್ಷ ತಗೋಬೋದು, ಕೆಲವ್ರಿಗೆ ಎರಡು ವರ್ಷ ತಗೊಳ್ಬೋದು. ಆದ್ರೆ ಅಷ್ಟೋ ದಿನಗಳ ಕಾಲ ತುಂಬಾ ಡಿಸಿಪ್ಲಿನ್ ಆಗಿ ಜೀವನ ಶೈಲಿ ಮತ್ತೆ ಆಹಾರ ಕ್ರಮದಲ್ಲಿ ನೀವು ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಥೈರಾಯ್ಡ್ ಗ್ಲ್ಯಾಂಡು ಈ ಜಾಗದಲ್ಲಿರತ್ತೆ. ಈ ಗ್ಲ್ಯಾಂಡು ಕರೆಕ್ಟಾಗಿ ವರ್ಕ್ ಮಾಡಬೇಕು ಅಂದ್ರೆ ಅದಕ್ಕೆ ಬೇಕಿರುವಂತ ಆಹಾರಗಳನ್ನ ನಾವು ಕೊಟ್ಟಾಗ ಅದು ಕರೆಕ್ಟಾಗಿ ವರ್ಕ್ ಆಗುತ್ತೆ. ಕೆಲವೊಂದೊಂದು ಆಹಾರಗಳಿರುತ್ತೆ, ಅದು ಆರೋಗ್ಯಕರ ಆಹಾರ ಆದ್ರೂ ಕೂಡ ಥೈರಾಯ್ಡ್ ಗ್ಲ್ಯಾಂಡ್ಗೆ ಅದು ಅನಾರೋಗ್ಯಕರ ಆಗುತ್ತೆ. ಅಂತ ಆಹಾರಗಳು ಯಾವುದು ಮತ್ತೆ ಯಾವೆಲ್ಲ ಪೋಷಕಾಂಶಗಳನ್ನ ತಿನ್ನೋದ್ರಿಂದ ನ್ಯಾಚುರಲ್ ಆಗಿ ಇದು ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗಿ ಇದನ್ನ ರಿವರ್ಸ್ ಮಾಡ್ಬೋದು ಅಂತ ನೀವು ಕೇಳಿದ್ರೆ ಈ ವಿಡಿಯೋಲಿ ನಾನು ಹೇಳ್ತಾ ಹೋಗ್ತೀನಿ. ಲೈನ್ ಟು ಲೈನ್ ನೋಟ್ ಮಾಡ್ಕೊಂಡು ಇದನ್ನ ತಪ್ಪದೆ ಪಾಲಿಸಿ, ಖಂಡಿತ ರಿವರ್ಸ್ ಆಗುತ್ತೆ. ಈ ಥೈರಾಯ್ಡ್ ಗ್ಲ್ಯಾಂಡ್ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ನಮ್ಮ ದೇಹದಲ್ಲಿ ಯಾವ ರೀತಿ ಬದಲಾವಣೆಗಳಾಗಕ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಒಂದು ಮೆಟಬಾಲಿಸಮ್, ಚಯಾಪಚಯ ಕ್ರಿಯೆ, ಅದೇ ಎಂಟೈರ್ ಡಿಸ್ಟರ್ಬ್ ಆಗೋಗ್ಬಿಡುತ್ತೆ. ಎರಡನೇದು ಮೂವ್ಮೆಂಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮೂರನೇದು ಮೆಂಟೇಷನ್ ಅಂತಾರೆ, ಮಾನಸಿಕ ಸ್ಥಿತಿ, ನಾವು ಥಿಂಕಿಂಗ್ ಪ್ರಾಸೆಸ್ ಇರ್ಬೋದು, ನಮ್ಮ ಥಾಟ್ಸ್ಗಳಿರ್ಬೋದು, ಎಲ್ಲವೂ ಸ್ಲೋ ಆಗೋಗ್ಬಿಡುತ್ತೆ. ಥೈರಾಯ್ಡ್ ಗ್ಲ್ಯಾಂಡು ಬೇಕಿರೋ ಅಷ್ಟು ಹಾರ್ಮೋನ್ಗಳನ್ನ ಪ್ರೊಡ್ಯೂಸ್ ಮಾಡದೆ ತುಂಬಾ ಕಡಿಮೆ ಪ್ರೊಡ್ಯೂಸ್ ಮಾಡುತ್ತೆ. ಹಾಗಾಗಿ ನಮ್ಮ ಎಲ್ಲಾ ಕೆಲಸಗಳು ಕೂಡ ತುಂಬಾ ಸ್ಲೋ ಆಗೋಗ್ಬಿಡುತ್ತೆ. ನೀವು ಜಾಸ್ತಿ ಏನಾದ್ರೂ ಊಟ ಮಾಡ್ಲಿಲ್ಲ ಅಂತಂದ್ರು ಇದ್ದಕ್ಕಿದ್ದಂಗೆ ನೀವು ದಪ್ಪ ಆಗಕ್ ಸ್ಟಾರ್ಟ್ ಆಗ್ತೀರಾ, ಯಾಕಂದ್ರೆ ಡೈಜೆಷನ್ ಪ್ರಾಸೆಸ್ ಕರೆಕ್ಟ್ ಆಗಿ ವರ್ಕ್ ಆಗಲ್ಲ. ಆಮೇಲೆ ಕೂದ್ಲುನು ಅಷ್ಟೇ, ನೀವ್ ಎಷ್ಟೇ ಮೆಡಿಕೇಶನ್ ತಗೊಂಡ್ರು ಎಷ್ಟೇ ಕೇರ್ ಮಾಡಿದ್ರು ಕ್ಯಾನ್ಸರ್ ಪೇಷಂಟ್ಗಳಿಗೆ ಉದುರುತ್ತಲ್ಲ ಆ ರೇಂಜ್ಗೆ ಕೂದ್ಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ಚಳಿ ಆಗ್ತಾ ಇರತ್ತೆ. ಆಮೇಲೆ ಹಸಿವು ಕೂಡ ಕಡಿಮೆ ಆಗೋಗುತ್ತೆ, ಮೋಷನ್ ಪ್ರಾಬ್ಲಮ್ ಆಗುತ್ತೆ, ತುಂಬಾ ಡಿಪ್ರೆಷನ್ ನೋಡ್ಬೋದು, ಮೂಡ್ ಸ್ವಿಂಗ್ಸ್ ಗಳನ್ನ ನೋಡ್ಬೋದು, ತುಂಬಾ ಆಯಾಸ ಆಗುತ್ತೆ, ಕಾನ್ಸಂಟ್ರೇಟ್ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ, ಜ್ಞಾಪಕ ಶಕ್ತಿನೂ ಕೂಡ ಕಡಿಮೆ ಆಗೋಗುತ್ತೆ, ಸ್ಕಿನ್ ಎಲ್ಲ ಡ್ರೈ ಆಗಕ್ ಸ್ಟಾರ್ಟ್ ಆಗುತ್ತೆ, ನೇಲ್ಸ್ ಅಲ್ಲಿ ಬ್ರೇಕೇಜ್ ಇರುತ್ತೆ, ಕ್ರಾಕ್ಸ್ ಇರುತ್ತೆ, ಮಸಲ್ ಅಲ್ಲಿ ನೋವಿರುತ್ತೆ, ಕ್ರಾಂಪ್ಸ್ ಇರುತ್ತೆ, ಕೈಕಾಲು ಬೆರಳುಗಳಲ್ಲಿ ನಂಬ್ಲಿಂಗು ಟಿಂಗ್ಲಿಂಗ್ ಸೆನ್ಸೇಷನ್ ಇರುತ್ತೆ, ನರ್ವ್ಸ್ಗೆ ಇಂಜುರಿ ಅಥವಾ ಡ್ಯಾಮೇಜ್ ಆಗ್ಬೋದು. ಕೆಲವೊಬ್ಬೊಬ್ಬರಲ್ಲಿ ಕಿಡ್ನಿ ಫಂಕ್ಷನ್ ಅಲ್ಲೂ ಕೂಡ ಸಮಸ್ಯೆ ನೋಡ್ಬೋದು. ಪೆರಿಫೆರಲ್ ಎಡಿಮಾ ಅಂತಾರೆ, ಕೈಕಾಲುಗಳಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ. ಕೆಲವೊಬ್ಬೊಬ್ಬರಿಗೆ ಗಾಯ್ಟರ್ ಅಂದ್ರೆ ನೆಕ್ ಅಲ್ಲಿ ಊತ ಕಾಣಿಸ್ಬೋದು. ಆಮೇಲೆ ಕೆಲವೊಬ್ಬೊಬ್ಬರಿಗೆ ವಾಯ್ಸ್ ಅಲ್ಲಿ ಚೇಂಜಸ್ ಆಗೋಗ್ಬಿಡುತ್ತೆ, ಹಾರ್ಟ್ ರೇಟ್ ಇರುತ್ತಲ್ಲ ಅದು ಕಡಿಮೆ ಆಗೋಗುತ್ತೆ. ಎಸ್ಪೆಷಲಿ ಮಹಿಳೆಯರಲ್ಲಿ ಮೆನಿಸ್ಟ್ರೇಷನ್ ಸೈಕಲ್ ಅಲ್ಲಿ ತುಂಬಾ ವೇರಿಯೇಷನ್ ನೋಡ್ಬೋದು, ಜಾಸ್ತಿ ಬ್ಲೀಡಿಂಗ್ ಆಗ್ಬೋದು ಅಥವಾ ಬ್ಲೀಡಿಂಗ್ ಆಗದೇನೆ ಇರ್ಬೋದು. ಕೆಲವು ಒಬ್ರೊಬ್ರಲ್ಲಿ ಲೈಂಗಿಕ ಆಸಕ್ತಿನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ಹೇಗೆ ಸರಿಪಡಿಸ್ಕೋಬಹುದು ಅಂತ ಕೇಳಿದ್ರೆ, ಮೊದ್ಲು ಡೈಲಿ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ಆಮೇಲೆ ಏನ್ ಮಾಡ್ಬಾರ್ದು ಅಂತ ಹೇಳ್ತೀನಿ. ಪ್ರತಿದಿನ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜನ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕುದಿಸ್ಬಿಟ್ಟು ಕುಡೀರಿ. ಯಾಕೆ ಅಂತಂದ್ರೆ ಆಯುರ್ವೇದಿಕಲ್ಲಿ ಸಾವಿರಾರು ವರ್ಷಗಳಿಂದ ಇದನ್ನ ಮೆಡಿಸಿನ್ ತರ ಈ ಒಂದು ಸಮಸ್ಯೆಗೆ ಕೊಡ್ತಾವ್ರೆ. ಹಾಗಾಗಿ ನೀವು ಕೂಡ ಮನೇಲಿ ಇದನ್ನ ಪಾಲಿಸಿ. ಮತ್ತೆ ಸಂಜೆ ಏನ್ ಮಾಡ್ಬೋದು ಅಂದ್ರೆ ಕೊತ್ತಂಬರಿ ಸೊಪ್ಪನ್ನ ಆಡಿಸ್ಬಿಟ್ಟು ಒಂದು ಸ್ಪೂನ್ ಅಷ್ಟು ಒಂದು ಗ್ಲಾಸ್ ನೀರಿಗೆ ಮಿಕ್ಸ್ ಮಾಡ್ಬಿಟ್ಟು ಕುಡೀರಿ. ಇವೆರಡು ಮಾಡೋದ್ರಲ್ಲೇ ಅರ್ಧ ಕಂಟ್ರೋಲ್ಗೆ ಬರುತ್ತೆ.
ಲಾಂಗ್ ಪೆಪ್ಪರು, ಒಣಶುಂಠಿ ಮತ್ತೆ ಕಪ್ಪು ಮೆಣಸು ಮೂರನ್ನು ಕೂಡ ಐವತ್ತು ಐವತ್ತು ಗ್ರಾಮ್ ಈಕ್ವಲ್ ಕ್ವಾಂಟಿಟಿಲಿ ತಗೊಂಡು ಅದನ್ನ ಪುಡಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ. ಬೆಳಗ್ಗೆ ತಿಂಡಿ ಆದ್ಮೇಲೆ, ರಾತ್ರಿ ಊಟ ಆದ್ಮೇಲೆ ಮಿಸ್ ಮಾಡದೆ ಜಸ್ಟ್ ಎರಡು ಪಿಂಚು, ಎರಡು ಚುಟುಕಿಯಷ್ಟು ನಿಮ್ಮ ಬಾಯಿ ಒಳಗಡೆ ಹಾಕ್ಬಿಟ್ಟು ಬಾಯಲ್ಲಿ ಇಟ್ಕೊಳ್ಳಿ. ರಸ ಪ್ರೊಡ್ಯೂಸ್ ಆಗುತ್ತಲ್ಲ, ಅದನ್ನ ಅದೇ ರೀತಿ ನುಂಗಿ. ಸೊ ಇದ್ರಿಂದನೂ ಕೂಡ ನಿಮ್ಗೆ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ವರ್ಕ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಮೂರನೇದು, ಪ್ರತಿದಿನ ಒಂದು ಗ್ಲಾಸ್ ಅಷ್ಟು ನೀರಿಗೆ ಮಿಸ್ ಮಾಡದೆ ಒಂದು ಸ್ಪೂನ್ ಅಷ್ಟು ಆಮ್ಲ ಪೌಡರ್ನ ಹಾಕೊಂಡ್ ಕುಡೀರಿ, ಇಲ್ಲ ಅಂದ್ರೆ ಒಂದು ಬೆಟ್ಟದ ನಲ್ಲಿಕಾಯಿನ ತಿನ್ನಿ. ನಾಲ್ಕನೇದು, ಮಿಸ್ ಮಾಡದೆ ಒಂದು ಬ್ರೆಜಿಲಿಯನ್ ನಟ್ನ ತಿನ್ಬೇಕಾಗತ್ತೆ. ಯಾಕೆ ಅಂತ ಕೇಳಿದ್ರೆ ಇದ್ರಲ್ಲಿ ಸೆಲೇನಿಯಂ ಅತಿ ಹೆಚ್ಚಿರುತ್ತೆ. ಥೈರಾಯ್ಡ್ ಗ್ಲ್ಯಾಂಡ್ ಕರೆಕ್ಟ್ ಆಗಿ ವರ್ಕ್ ಆಗ್ಬೇಕು ಅಂದ್ರೆ ಈ ಸೆಲೇನಿಯಂ ಅನ್ನೋದು ತುಂಬಾ ಮುಖ್ಯ. ಪ್ರತಿದಿನ ನಮ್ಮ ದೇಹಕ್ಕೆ ಐವತ್ತೈದು ಗ್ರಾಮ್ ಬೇಕಾಗತ್ತೆ. ಆದ್ರೆ ಇದೊಂದೇ ಒಂದು ಬ್ರೆಜಿಲಿಯನ್ ನಟ್ಟಲ್ಲಿ ಎಪ್ಪತ್ತೈದು ಗ್ರಾಮ್ ಅಷ್ಟು ಸಿಕ್ಕತ್ತೆ. ನೀವು ಪ್ರತಿದಿನ ಒಂದು ಅಥವಾ ಎರಡು ತಿಂದ್ರೆ ಸಾಕು, ಅದ್ರ ಮೇಲೆ ಜಾಸ್ತಿ ತಿನ್ನಕ್ ಹೋಗ್ಬೇಡಿ. ಇದನ್ನಂತೂ ನೀವು ಮಿಸ್ ಮಾಡಂಗೇ ಇಲ್ಲ. ನೆಕ್ಸ್ಟ್ ಪ್ರೋಟೀನು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಮೊಳಕೆ ಕಾಳುಗಳನ್ನ ಮಾಡ್ಕೊಂಡು ತಿನ್ನಿ. ಹಸಿರು ಕಾಳು ಇರ್ಬೋದು, ಕಡಲೆ ಕಾಳು ಇರ್ಬೋದು, ಎರಡನ್ನೂ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಿನ್ನಿ. ಥೈರಾಯ್ಡ್ ಗ್ಲ್ಯಾಂಡ್ ವರ್ಕ್ ಆಗಕ್ಕೆ ಕೋಕೋನಟ್ ಮಿಲ್ಕು ಮತ್ತೆ ಕೋಕೋನಟ್ ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ನೀವು ಕೋಕೋನಟ್ ಮಿಲ್ಕ್ ಗಳನ್ನ ಕುಡಿಯೋದ್ರಿಂದನೂ ಇದು ಸರಿಯಾಗಿ ವರ್ಕ್ ಆಗುತ್ತೆ. ಎಂಟು ಗಂಟೆ ಕರೆಕ್ಟ್ ಆಗಿ ನಿದ್ದೆ ಮಾಡ್ಬೇಕು. ಸಂಜೆ ಏಳು ಗಂಟೆ ಒಳಗಡೆನೆ ನೀವು ಊಟ ಮಾಡೋದಕ್ಕೆ ಆಲ್ಮೋಸ್ಟ್ ಪ್ರಯತ್ನ ಪಡಿ. ಅದಾದ್ಮೇಲೆ ಮೂರ್ ಗಂಟೆ ಗ್ಯಾಪ್ ಕೊಟ್ಟು ನಿದ್ದೆ ಮಾಡಕ್ಕೆ ಪ್ರಯತ್ನ ಪಡಿ. ಒಂದು ಗಂಟೆ ವಾಕು ಮಿಸ್ ಮಾಡ್ಬೇಡಿ. ಮೂರ್ ಲೀಟರ್ ನೀರ್ ಕುಡಿಯೋದನ್ನು ಮಿಸ್ ಮಾಡ್ಬೇಡಿ. ಪ್ರಾಣಾಯಾಮ ಮಾಡೋದ್ರಿಂದನೂ ಕೂಡ ಥೈರಾಯ್ಡ್ ಗ್ಲ್ಯಾಂಡ್ ನ್ಯಾಚುರಲ್ ಆಗಿ ಅದು ಕರೆಕ್ಟ್ ಆಗಿ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಉಜ್ಜಯಿ ಪ್ರಾಣಾಯಾಮ ಒಂದ್ ಐದ್ ರೌಂಡು, ಕಪಾಲಭಾತಿ ಎರಡ್ ನಿಮಿಷ, ಭ್ರಮರಿ ಪ್ರಾಣಾಯಾಮ ಒಂದ್ ಐದ್ ನಿಮಿಷ, ಅನುಲೋಮ ವಿಲೋಮ ಒಂದ್ ಹತ್ತು ಕೌಂಟು. ಯೋಗ ಮಾಡಕ್ಕೆ ಆಸಕ್ತಿ ಇರೋರು ಎಸ್ಪೆಷಲಿ ಈ ಥೈರಾಯ್ಡ್ ಗ್ಲ್ಯಾಂಡ್ಗೆ ಭುಜಂಗಾಸನ, ಮತ್ಸ್ಯಾಸನ, ಹಾಲಾಸನ, ನೌಕಾಸನ, ಸರ್ವಾಂಗಾಸನ, ಸೇತುಬಂಧಾಸನ, ಉಷ್ಟ್ರಾಸನ, ಊರ್ಧ್ವ ಧನುರಾಸನ, ಸೂರ್ಯ ನಮಸ್ಕಾರ ಇಷ್ಟನ್ನ ಮಿಸ್ ಮಾಡಕ್ ಹೋಗ್ಬೇಡಿ. ಇಪ್ಪತ್ತು ನಿಮಿಷ ಸೂರ್ಯನ ಕಿರಣಗಳನ್ನ ತಗೊಳ್ಳಿ, ಡಿ ತ್ರೀ ವಿಟಮಿನ್ ಸಿಕ್ಕತ್ತೆ. ಮೋಸ್ಟ್ ಇಂಪಾರ್ಟೆಂಟು, ನಿಮ್ ಕೈನ ಇದನ್ನ ಸ್ಕ್ರೂಯಿಂಗ್ ಅಂತಾರೆ. ಪ್ರತಿದಿನ ನಿಮ್ ಬೆರಳನ್ನ ಈ ರೀತಿ ಮಾಡಿ, ಎರಡು ಬೆರಳಿಗೂ ಈ ರೀತಿ ಮಾಡಿ. ಯಾಕೆ ಅಂತಂದ್ರೆ ಥೈರಾಯ್ಡ್ ಗ್ಲ್ಯಾಂಡು ವರ್ಕ್ ಆಗೋ ಅಂತ ಪ್ರೆಷರ್ ಪಾಯಿಂಟು ಇದ್ರಲ್ಲಿ ಇರುತ್ತೆ. ಹಾಗಾಗಿ ಈ ರೀತಿ ನೀವು ಮಾಡಿ. ಅದ್ರ ಜೊತೆಗೆ ಕಪ್ಪಿಂಗ್ ಅಂತಾರೆ, ಈ ರೀತಿ ನೆಕ್ಗೆ ಮಸಾಜ್ ಮಾಡಿ, ವಾಲ್ನಟ್ ಆಯಿಲ್ನ ಯೂಸ್ ಮಾಡಿ, ಈ ರೀತಿ ಮಸಾಜ್ ಮಾಡಿ, ಇಲ್ಲೂ ಇಲ್ಲೂ ಮಸಾಜ್ ಮಾಡಿ. ಆಮೇಲೆ ನೆಕ್ಗೆ ಎಕ್ಸಸೈಸ್ ಮಾಡಿ. ಕೆಳಗಡೆಯಿಂದ ಮೇಲ್ ಹೋಗ್ಬೇಕಾದ್ರೆ ಉಸಿರು ತಗೊಂಡೋಗಿ, ಮತ್ತೆ ಮೇಲಿಂದ ಕೆಳಗಡೆ ಬರ್ಬೇಕಾದ್ರೆ ಉಸಿರುನ ಬಿಡಿ. ಈ ರೀತಿ ಇಪ್ಪತ್ತು ಕೌಂಟ್ ಮಾಡಿ. ಹಾಗೆ ಲೆಫ್ಟ್ ಲೆಫ್ಟ್ ಟರ್ನ್ ಮಾಡಿ, ರೈಟ್ ಟರ್ನ್ ಮಾಡಿ, ನೆಕ್ನ ಲೆಫ್ಟ್ ಸೈಡ್ಗೆ ಸರ್ಕ್ಯುಲರ್ ಮೋಷನ್ ಅಲ್ಲಿ ಒಂದ್ ಹತ್ತು ಸಲ, ಆಂಟಿ ಕ್ಲಾಕ್ ವೈಸು ಒಂದ್ ಹತ್ತು ಸಲ ಈ ರೀತಿ ಮಾಡಿ. ಈ ರೀತಿ ಮಾಡೋದ್ರಿಂದನೂ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ವರ್ಕ್ ಆಗಕ್ಕೆ ಸಹಾಯ ಆಗುತ್ತೆ. ಕರೆಕ್ಟಾಗಿ ಫುಡ್ ತಿಂದು ಮೆಡಿಕೇಶನ್ ತಗೊಳ್ತಾ ಇದ್ರು ಸ್ಟ್ರೆಸ್ ಜಾಸ್ತಿ ಇದ್ರೆ ವ್ಯಾಲ್ಯೂಸ್ಗಳು ನಾರ್ಮಲ್ ಆಗಲ್ಲ. ಸ್ಟ್ರೆಸ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದರಿಂದ ಡೈಲಿ ಒಂದು ಹತ್ತು ನಿಮಿಷ ಮೆಡಿಟೇಷನ್ ಆದರೂ ಮಾಡಿ, ಅಥವಾ ಮಂತ್ರಗಳನ್ನ ಚಾಂಟ್ ಮಾಡಿ, ಅಥವಾ ಡಾನ್ಸ್ ಮಾಡಿ, ಹಾಡಕ್ಕೆ ಇಷ್ಟ ಇದ್ರೆ ಹಾಡಿ. ಈಗ ನಾವು ಚೆನ್ನಾಗಿ ಕೆಲಸ ಮಾಡಬೇಕು ಅಂದ್ರೆ ನಾವು ಚೆನ್ನಾಗಿ ತಿಂದ್ರೆ ಮಾತ್ರ ಕೆಲಸ ಮಾಡಕ್ ಸಾಧ್ಯ. ಅದೇ ರೀತಿ ಈ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ಫಂಕ್ಷನ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರುವಂತಹ ವಿಟಮಿನು, ಪ್ರೋಟೀನು, ಪೋಷಕಾಂಶಗಳನ್ನ ನೀಡಬೇಕು. ಯಾವ್ಯಾವ ಪೋಷಕಾಂಶಗಳು ಇಂಬ್ಯಾಲೆನ್ಸ್ ಆಗೋದ್ರೆ ಇದು ಡಿಸ್ಟರ್ಬ್ ಆಗುತ್ತೆ ಅಂತ ಕೇಳಿದ್ರೆ, ಫಸ್ಟು ಅಯೋಡಿನು, ಆಮೇಲೆ zinc, selenium, probiotic, B six vitamin, B twelve vitamin, iron, omega three fatty acid, glutathione, D three vitamin, ಇದಿಷ್ಟು ತುಂಬಾ ಇಂಪಾರ್ಟೆಂಟು. ಇದೇನಾದ್ರೂ ನಿಮ್ ದೇಹದಲ್ಲಿ ಕಡಿಮೆ ಆಯ್ತು ಅಂತಂದ್ರೆ ಇಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಇಲ್ಲಿ ಇಂಬ್ಯಾಲೆನ್ಸ್ ಆದ್ರೆ ನಾನು ಹೇಳದ್ನಲ್ಲ ಸ್ಟಾರ್ಟಿಂಗು, ಆ ರೀತಿ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಹೈಪೋಥೈರಾಯ್ಡ್ ಇರೋರು ಏನ್ ತಿನ್ಬಾರ್ದು ಅಂತ ಹೇಳ್ತೀನಿ. ಗ್ಲುಟಿನ್ ಇರುವಂತ ಆಹಾರಗಳನ್ನ ತಿನ್ಬಾರ್ದು. ಗೋಧಿ, ಬಾರ್ಲಿ, ಗೋಧಿಯಿಂದ ಮಾಡಿದಂತಹ ಬ್ರೆಡ್ಗಳಿರ್ಬೋದು, ಅದರಿಂದ ಮಾಡಿದಂತಹ ಬೇರೆ ಆಹಾರ ಪದಾರ್ಥಗಳಿರ್ಬೋದು, ಅದನ್ನ ತಿನ್ಬೇಡಿ. ಯಾಕೆ ಅಂತ ಕೇಳಿದ್ರೆ ಗ್ಲುಟಿನ್ ಅಲ್ಲಿ ಇರುವಂತಹ ಕೆಲವೊಂದೊಂದು ಅಂಶಗಳು ಥೈರಾಯ್ಡ್ ಡ್ಯಾಮೇಜ್ ಮಾಡುತ್ತೆ, ಮತ್ತೆ ಈ ಕಂಡೀಷನ್ ನ ಇನ್ನೂ ವರ್ಸ್ಟ್ ಮಾಡುತ್ತೆ. ಎರಡನೇದು ಡೈರಿ ಪ್ರಾಡಕ್ಟ್ಸ್ಗಳು ಯಾಕೆ ತಗೋಬಾರ್ದು ಅಂತಂದ್ರೆ ಇನ್ಫ್ಲಮೇಷನ್ಸ್ ನ ಜಾಸ್ತಿ ಮಾಡ್ಬಿಡುತ್ತೆ ದೇಹದಲ್ಲಿ. ಫಾರ್ ಎಕ್ಸಾಂಪಲ್ ಮಿಲ್ಕ್ ಇರ್ಬೋದು, ಚೀಸ್ ಇರ್ಬೋದು, ಬಟರ್ ಇರ್ಬೋದು, ಪನ್ನೀರ್ ಇರ್ಬೋದು, ಇದನ್ನ ಯಾವ್ದು ತಗೋಬೇಡಿ. ಆದ್ರೆ ತುಪ್ಪ ತಗೊಳ್ಬೋದು ನೀವು. ಮತ್ತೆ ಹಾಲು ಕುಡಿಬೇಕಲ್ಲ, ಏನ್ ಮಾಡೋದು ಅಂತ ಕೇಳಿದ್ರೆ ತೆಂಗಿನಕಾಯಿ ಹಾಲು ಮಾಡ್ಕೊಂಡ್ ಕುಡೀರಿ, ಅಥವಾ ನೀವು ಎಳ್ಳಿಂದ ಹಾಲ್ನ ಮಾಡ್ಕೊಂಡ್ ಕುಡೀರಿ. ಅದು ಹಾಲ್ಗಿಂತಲೂ ಇನ್ನೂ ಹೆಚ್ಚು ಪೋಷಕಾಂಶಗಳನ್ನ ಹೊಂದಿರತ್ತೆ. ಜಸ್ಟ್ ಒಂದ್ ಎರಡ್ ಸ್ಪೂನು ಒಂದ್ ಗ್ಲಾಸ್ ಒಳಗಡೆ ಹಾಕ್ಬಿಟ್ಟು ನೆನೆ ಹಾಕಿ ಅರ್ಧ ಗಂಟೆ ಆದ್ಮೇಲೆ ಅದನ್ನ ರುಬ್ಬಿ ಅದಕ್ಕೆ ಸ್ವಲ್ಪ ಬೇಕು ಅಂದ್ರೆ ಬೆಲ್ಲ ಹಾಕೊಳ್ಳಿ, ಒಳ್ಳೆ ಮಿಲ್ಕ್ ರೆಡಿ ಆಗುತ್ತೆ, ಅದನ್ನೇ ಕುಡೀರಿ. ಮೂರನೇದು ಶುಗರ್, ಸ್ವೀಟ್ಸ್ ನ ತಿನ್ಬಾರ್ದು. ಇದು ಇಮ್ಯುನಿಟಿ ಸಿಸ್ಟಮ್ನೇ ಹಾಳ್ ಮಾಡುತ್ತೆ. ಬ್ಯಾಡ್ ಬ್ಯಾಕ್ಟೀರಿಯಾಗಳ ಜೊತೆ ಫೈಟ್ ಮಾಡಕ್ ಆಗಲ್ಲ, ಆಗ ನಮ್ಮ ಗಟ್ ಹೆಲ್ತ್ ಹಾಳಾಗೋಗುತ್ತೆ. ಗಟ್ ಹೆಲ್ತ್ ಹಾಳಾಯ್ತು ಅಂತಂದ್ರೆ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಕೂಡ ಹಾಳಾದಂಗೆ. Junk food, process food, sugary food, sugary drinks ಇದನ್ನೆಲ್ಲ ಅವಾಯ್ಡ್ ಮಾಡಿ. ಆಮೇಲೆ ಸೋಯಾ ಪ್ರಾಡಕ್ಟ್ಸ್ ಗಳನ್ನ ತಗೋಬಾರ್ದು. ಸೋಯಾ ಬೀನ್ಸ್ ಇರ್ಬೋದು, ಸೋಯಾ ಮಿಲ್ಕು, ಸೋಯಾ ಪನ್ನೀರು, ಯಾಕಂದ್ರೆ ಇದು ಥೈರಾಯ್ಡ್ ಗ್ಲ್ಯಾಂಡ್ ನೇ ಡಿಸ್ಟ್ರಾಯ್ ಮಾಡುತ್ತೆ. ಆಮೇಲೆ ಕಾಫಿ ಟೀನ ಕುಡಿಯೋದನ್ನ ಬಿಟ್ಬಿಟ್ರೆ ತುಂಬಾ ಒಳ್ಳೇದು. ಯಾಕೆ ಅಂತ ಕೇಳ್ತೀನಿ, ನೀವು ಕಾಫಿ ಟೀ ಕುಡಿದ ತಕ್ಷಣ ನಿಮ್ಗೆ ಎನರ್ಜಿ ಸಿಕ್ತು, ಮೈಂಡ್ ರಿಫ್ರೆಶ್ ಆಯ್ತು ಅಂತ ಅನ್ಸ್ಬೋದು. ಬಟ್ ನೀವು ಲಾಂಗ್ ಟರ್ಮ್ ಇದನ್ನೇ ಕುಡಿತಾ ಇದ್ರೆ ನಿಮ್ಮ ಎನರ್ಜಿನ ಇದು ಡೌನ್ ಮಾಡುತ್ತೆ. ಥೈರಾಯ್ಡ್ಗೆ ನೀವು ಮೆಡಿಸಿನ್ ತಗೊಳ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಈ ಕಾಫಿ ಟೀ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಆ ಮೆಡಿಸಿನ್ ಅಬ್ಸರ್ವ್ ಮಾಡ್ಕೊಳಕ್ ಆಗದೆ ಇರೋ ಹಂಗೆ ಮಾಡುತ್ತೆ ಈ ಕೆಫಿನ್. ಅದರಿಂದ ಕಾಫಿ ಟೀ ಇಂದ ದೂರ ಇರಿ ಅಂತ ಹೇಳ್ತಾ ಇರೋದು. ಆಮೇಲೆ ಆಲ್ಕೋಹಾಲು ಕೂಡ ತುಂಬಾ ಕೆಟ್ಟದ್ದು, ಬಿಟ್ಬಿಟ್ರೆ ಒಳ್ಳೇದು. ಯಾಕಂದ್ರೆ ಇದು ಥೈರಾಯ್ಡ್ ಗ್ಲ್ಯಾಂಡ್ ನ ಪ್ರಾಪರ್ ಆಗಿ ಫಂಕ್ಷನ್ ಮಾಡಕ್ಕೆ ಬಿಡೋದಿಲ್ಲ. ಆಮೇಲೆ ಕಡ್ಲೆಕಾಯಿ ಬೀಜನೂ ತಿನ್ಬಾರ್ದು. ರಾಗಿ ಏನಾದ್ರೂ ಡೈಲಿ ತಿಂತಾ ಇದ್ರೆ ವಾರದಲ್ಲಿ ಒಂದ್ ಎರಡ್ ಮೂರ್ ಸಲ ತಿನ್ನಿ, ಜಾಸ್ತಿ ತಿನ್ನಕ್ ಹೋಗ್ಬಿಡಿ. ಯಾಕೆ ಅಂದ್ರೆ ಇದ್ರಲ್ಲಿ ಗಾಯ್ಟ್ರೋಜನ್ ಇರುತ್ತೆ, ಇದು ಅಯೋಡಿನ್ ಅಬ್ಸಾರ್ಪ್ಷನ್ ನ ಕಡಿಮೆ ಮಾಡ್ಬಿಡುತ್ತೆ. ವಾರದಲ್ಲಿ ಒಂದ್ ಎರಡ್ ಸಲಿ ಅಥವಾ ಮೂರ್ ಸಲಿ ತಗೊಳ್ಳಿ. ಇದು ಕರೆಕ್ಟ್ ಆಗಿ ವರ್ಕ್ ಆಗ್ಬೇಕು ಅಂದ್ರೆ ಡೈಲಿ ನೀವು ಇನ್ನ ಯಾವ್ಯಾವ ಡ್ರೈ ಫ್ರೂಟ್ಸ್ ನ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತಿನ್ಬೋದು ಅಂದ್ರೆ ಬಾದಾಮಿ, ಬ್ರೆಜಿಲಿಯನ್ ನಟ್, ಗೋಡಂಬಿ, hemp seed, chia seed, cocoa powder, ಕುಂಬಳಕಾಯಿ ಬೀಜ, ಎಪ್ರಿಕಾಟ್, ಖರ್ಜೂರ, ಎಳ್ಳು, ವಾಲ್ನಟ್, ಪ್ರೂನ್ಸ್, ಒಣ ದ್ರಾಕ್ಷಿ, ಒಣ ಅಂಜೂರ, ಸೂರ್ಯಕಾಂತಿ ಬೀಜ, ವಾಟರ್ಮಿಲನ್ ಸೀಡ್ ಇದೆಲ್ಲ ತಿನ್ನೋದ್ರಿಂದ ಇದು ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ಹೇಗ್ ತಿನ್ಬೇಕು ಅಂದ್ರೆ ರಾತ್ರಿ ನೆನೆ ಹಾಕ್ಬಿಟ್ಟು ನೀರಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಿನ್ನಿ. ಇನ್ನು ಸೊಪ್ಪು ಅಂತ ಬಂದ್ರೆ ಸಬ್ಸಿಗೆ ಸೊಪ್ಪು ಒಳ್ಳೇದು, ಮೆಂತೆ ಸೊಪ್ಪು ಒಳ್ಳೇದು. ಆಮೇಲೆ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ನ ಅವಾಯ್ಡ್ ಮಾಡ್ಬೇಕು. ಇದ್ರಲ್ಲೂ ಅಷ್ಟೇ ಗೈಟ್ರೋಜನ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅದ್ ಯಾವ್ದಾದ್ರು ಅಂದ್ರೆ ಹೂಕೋಸು, ಎಲೆಕೋಸು, ಕ್ಯಾಬೇಜ್, ಬ್ರೊಕಾಲಿ. ಕೆಲವೊಬ್ಬೊಬ್ರು ಏನ್ ಹೇಳ್ತಾರೆ ಅಂತಂದ್ರೆ ಇದನ್ನ ಬೇಯಿಸಿ ತಿನ್ಬೋದು ಅಂತ ಹೇಳ್ತಾರೆ. ನಿಮ್ ವ್ಯಾಲ್ಯೂಸು ಏನಾದ್ರೂ ನಾರ್ಮಲ್ ಅಲ್ಲಿ ಇಲ್ಲ ಅಂದ್ರೆ ಒಂದಷ್ಟು ದಿನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ಬಿಡಿ. ಇನ್ನು ಫ್ರೂಟ್ಸ್ ಅಂತ ಕೇಳಿದ್ರೆ ಬಾಳೆಹಣ್ಣು, ಅವಕಾಡೋ, ಆರೆಂಜು, ಸ್ಟ್ರಾಬೆರಿ, ಅಂಜೂರ, ದಾಳಿಂಬೆ, ದ್ರಾಕ್ಷಿ, ಕಲ್ಲಂಗಡಿ ಹಣ್ಣು, ಕಿವಿ ಫ್ರೂಟು, ಪಪ್ಪಾಯ ಇದೆಲ್ಲ ಒಳ್ಳೇದು. ಇವಾಗ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಪ್ರತಿನಿತ್ಯ ನೀವು ಏನ್ ಮಾಡ್ಲೇಬೇಕು, ಇದೆಲ್ಲವೂ ನಿಮ್ಗೆ ಅರ್ಥ ಆಗಿದೆ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಖಂಡಿತ ನಿಮ್ಮ ಥೈರಾಯ್ಡು ನಾರ್ಮಲ್ ರೇಂಜಿಗೆ ಬರುತ್ತೆ, ರಿವರ್ಸ್ ಕೂಡ ಆಗುತ್ತೆ. ಇದು ರಿವರ್ಸ್ ಮಾಡೋಕ್ಕೆ ಎಷ್ಟು ದಿನ ಬೇಕು ಅಂತ ಕೇಳಿದ್ರೆ ಎಷ್ಟು ವರ್ಷದಿಂದ ನೀವು ಸಫರ್ ಆಗ್ತಾ ಇದ್ದೀರಾ, ಮತ್ತೆ ಅದು ಯಾವ ಕಂಡೀಷನಲ್ಲಿ ಇದೆ, ಮತ್ತೆ ಎಷ್ಟು ಮಟ್ಟಿಗೆ ನಿಮ್ಮ ದೇಹನ ಹಾಳು ಮಾಡಿದ್ದೀರಾ, ಮತ್ತೆ ಎಷ್ಟು ಮಟ್ಟಿಗೆ ನೀವು ಸರಿ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀರಾ, ಎಷ್ಟು ಮಟ್ಟಿಗೆ ನೀವು ಒಳ್ಳೊಳ್ಳೆ ಆಹಾರಗಳನ್ನ ತಿಂತೀರಾ, ಎಕ್ಸಸೈಸ್ ಮಾಡ್ತೀರಾ, ಇದೆಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇದೆಲ್ಲವನ್ನು ನೀವು ತುಂಬ ಫಾಸ್ಟಾಗಿ ಎಲ್ಲ ಪ್ರತಿನಿತ್ಯ ಸರಿ ಮಾಡ್ಕೊಂಡ್ರೆ ತುಂಬ ಫಾಸ್ಟಾಗಿ ಮಾಡ್ಕೊಬೋದು. ಅದು two months, six months, one year, two years ಆದರೂ ತೊಗೋಬೋದು. ಎಲ್ಲವೂ ಕೂಡ ನಿಮ್ಮಲ್ಲಿ ಡಿಪೆಂಡ್ ಆಗಿರುತ್ತೆ. ಅಫ್ಕೋರ್ಸ್ ಡಾಕ್ಟರ್ ಸಲಹೆ ತಗೊಳ್ಳಿ, ಅವ್ರು ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ, ಅದ್ರ ಜೊತೆಗೆ ಇದನ್ನು ಫಾಲೋ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ಅಪ್ಡೇಟ್ಸ್ ಬೇಕು ಅಂದರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.